ಎಲ್ಲರಿಗೂ ನಮಸ್ಕಾರ. ಶಿವಕುಮಾರ್ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ವೃಶ್ಚಿಕ ರಾಶಿಯವರ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೊಂದನ್ನು ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಗ್ರಹಸ್ಥಿತಿ ನೋಡೋಣ. ನಿಮ್ಮ ರಾಶಿಯಲ್ಲೇ ಕೇತು ಸ್ಥಿತನಾಗಿದ್ದಾನೆ. ಇನ್ನು ಎರಡನೇ ಮನೆಯಲ್ಲಿ ಗುರು ಸ್ವಂತ ಮನೆಯಲ್ಲಿದ್ದಾನೆ. ಮೂರನೇ ಮನೆಯಲ್ಲಿ ಶನಿ ಇದ್ದಾನೆ. ಇನ್ನು ಏಳನೇ ಮನೆಯಲ್ಲಿ ರಾಹು ಸ್ಥಿತನಾಗಿದ್ದಾನೆ. ಮೊದಲನೇದಾಗಿ ಗುರುವನ್ನು ನೋಡೋದಾದರೆ, ಈಗ ಗುರು ಎರಡನೇ ಮನೆಯಲ್ಲಿದ್ದಾನೆ. ವೃಶ್ಚಿಕ ರಾಶಿಯವರಿಗೆ ಗುರು ಬಲ ಇದೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನು ಕಂಡಿರ್ತೀರ. ಮತ್ತು ಮದುವೆ ಆಗದವ್ರಿಗೂ ಸಹ ಮದುವೆ ಆಗಿರುತ್ತೆ. ಕುಟುಂಬ ಸೌಖ್ಯನೂ ಸಹ ಗುರು ಕೊಟ್ಟಿರ್ತಾನೆ. ಆದರೆ ಗುರು ನವೆಂಬರ್ ಇಪ್ಪತ್ತ್ಮೂರರ ನಂತರ ಮಕರ ರಾಶಿಗೆ ಹೋಗ್ತಾ ಇದ್ದಾನೆ. ಮಕರ ರಾಶಿ ವೃಶ್ಚಿಕ ರಾಶಿಯವರಿಗೆ ಮೂರನೇ ಮನೆ, ಗುರು ನೀಚ ಆಗ್ತಾ ಇದ್ದಾನೆ. ನೀವು ಗುರುಬಲವನ್ನು ಕಳ್ಕೊತಾ ಇದ್ದೀರಾ. ನಿಮ್ಮ ಎಲ್ಲ ಶುಭ ಕಾರ್ಯಗಳಲ್ಲೂ ಅಡ್ಡಿಗಳು ಬರುತ್ತೆ, ನಿಧಾನ ಆಗುತ್ತೆ. ಇನ್ನು ಗುರು ತನ್ನ ಇತರ ದೃಷ್ಟಿಗಳಿಂದ ಯಾವ ಯಾವ ಮನೆಗಳನ್ನು ನೋಡ್ತಾನೆ ಅನ್ನೋದನ್ನು ನೋಡೋದಾದರೆ, ಮೊದಲನೇದಾಗಿ ಗುರು ತನ್ನ ಐದನೇ ದೃಷ್ಟಿಯಿಂದ ನಿಮ್ಮ ಏಳನೇ ಮನೆಯನ್ನು ನೋಡ್ತಾ ಇದ್ದಾನೆ. ಏಳನೇ ಮನೆಯಲ್ಲಿ ರಾಹು ಸ್ಥಿತನಾಗಿರೋದ್ರಿಂದ, ಗುರುದೃಷ್ಟಿಗೆ ಒಳಗಾಗ್ತಾ ಇರೋದ್ರಿಂದ ನಿಮ್ಮ ಸಂಗಾತಿ ಆರೋಗ್ಯ ವಿಚಾರದಲ್ಲಿ ತುಂಬ ತೊಂದರೆಗಳು ಬರುತ್ತೆ. ಚರ್ಮಕ್ಕೆ ಸಂಬಂಧಪಟ್ಟಿರೋ ಕಾಯಿಲೆಗಳು ನಿಮ್ಮ ಸಂಗಾತಿಗೆ ಬರ್ಬೋದು. ಮತ್ತು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಸಹ ಅಡೆತಡೆಗಳು ಬರೋಕ್ಕೆ ಶುರುವಾಗುತ್ತೆ ನವೆಂಬರ್ ಇಪ್ಪತ್ತ್ಮೂರರ ನಂತರ. ಇನ್ನು ಗುರು ತನ್ನ ಏಳನೇ ದೃಷ್ಟಿಯಿಂದ ಕಟಕ ರಾಶಿಯನ್ನು ನೋಡ್ತಾ ಇದ್ದಾನೆ. ಕಟಕ ರಾಶಿ ವೃಶ್ಚಿಕ ರಾಶಿಯವರಿಗೆ ಹನ್ನೆರಡು, ಹನ್ನೊಂದು, ಹತ್ತು, ಒಂಬತ್ತನೇ ಭಾಗ್ಯದ ಮನೆ. ಭಾಗ್ಯದ ಮನೆಯನ್ನು ತನ್ನ ನೀಚ ಸ್ಥಾನದಿಂದ ನೋಡ್ತಾ ಇರೋದ್ರಿಂದ ಭಾಗ್ಯೋದಯ ಸ್ವಲ್ಪ ನಿಧಾನವಾಗಿ ಆಗುತ್ತೆ. ಇಲ್ಲ ಭಾಗ್ಯೋದಯ ಆಗಿದ್ರು ಆಗ್ಬೋದು, ತುಂಬ ಸಡನ್ನಾಗಿ ಆಗೋದಿಲ್ಲ, ತುಂಬ ನಿಧಾನವಾಗಿ ಆಗುತ್ತೆ. ಇನ್ನು ತಂದೆ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ಸನ್ನು ಕಾಣುತ್ತೆ. ಮತ್ತು ಗುರು ತಂದೆಗೆ ತುಂಬ ಒಳ್ಳೆಯ ಕಾಲವನ್ನು ಕೊಡ್ತಾ ಇದ್ದಾನೆ ಅಂತ ಹೇಳ್ಬೋದು. ಮತ್ತು ಗುರು ನೀಚ ಆಗಿರೋದ್ರಿಂದ ಅಷ್ಟೊಂದು ಶುಭ ಫಲಗಳು ನಿಮಗೆ ಸಿಕ್ಕೋದಿಲ್ಲ. ಇನ್ನು ಗುರು ತನ್ನ ಒಂಬತ್ತನೇ ದೃಷ್ಟಿಯಿಂದ ಎಂಟು ಒಂಬತ್ತು ನಿಮ್ಮ ಹನ್ನೊಂದನೇ ಲಾಭವನ್ನು ನೋಡ್ತಾ ಇದ್ದಾನೆ. ಹನ್ನೊಂದನೇ ಲಾಭವನ್ನು ನೋಡ್ತಾ ಇರೋದ್ರಿಂದ ನೋಡ್ತಾ ಇರೋದ್ರಿಂದ ನೀವು ಫಾರಿನ್ ಟ್ರಾವೆಲ್ಸನ್ನು ಮಾಡ್ಬೋದು. ಮತ್ತು ನಿಮಗೆ ಎಲ್ಲ ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ ಇರುತ್ತೆ, ಫಿಫ್ಟಿ ಪರ್ಸೆಂಟ್ ಅಭಿವೃದ್ಧಿ ಇರುತ್ತೆ. ಯಾಕೆಂದರೆ ಗುರು ನೀಚನಾಗಿ ನೋಡ್ತಾ ಇದ್ದಾನೆ, ಅದಕ್ಕೋಸ್ಕರ.
ಇನ್ನು ಶನಿ ಮೂರನೇ ಮನೆಯಲ್ಲಿದ್ದಾನೆ. ಮೂರನೇ ಮನೆಯಲ್ಲಿ ಶನಿ ಒಳ್ಳೆಯವನು. ಮೂರನೇ ಸ್ಥಾನ ಲಾಭಸ್ಥಾನ ಅಂತ ಹೇಳ್ತೀವಿ. ನಿಮಗೆ ಎಲ್ಲ ರೀತಿಯ ಲಾಭಗಳು ಸಿಗುತ್ತೆ. ಆದರೆ ಗುರು ಮುಂದಕ್ಕೆ ಬಂದ ನಂತರ ಅಷ್ಟೊಂದು ಒಳ್ಳೆಯದಾಗಿರೋದಿಲ್ಲ. ನಿಮಗೆ ನೀವು ಅದೇನಾದ್ರು ಲಾಭ ಮಾಡೋದಕ್ಕೆ ಹೋದ್ರೂ ಸಹ ನಿಮಗೆ ಲಾಭ ಆಗೋದಿಲ್ಲ. ಇನ್ನು ಶನಿ ತನ್ನ ಇತರ ದೃಷ್ಟಿಗಳಿಂದ ಯಾವ್ಯಾವ ಮನೆಯನ್ನು ನೋಡ್ತಾನೆ ಅಂತ ನೋಡೋಣ. ಮೊದಲನೇದಾಗಿ ಮೂರನೇ ಮನೆಯನ್ನು ನೋಡ್ತಾನೆ. ಮೂರನೇ ಮನೆ ಐದನೇ ಮನೆ ತುಲ ವೃಶ್ಚಿಕ ರಾಶಿಯವರಿಗೆ ಐದನೇ ಮನೆ ಶನಿ ಆ ಮನೆಯನ್ನು ನೋಡ್ತಾ ಇದ್ದಾನೆ. ಅಲ್ಲಿ ಕುಜನೂ ಸಹ ಸ್ಥಿತನಾಗಿರೋದ್ರಿಂದ ನಿಮಗೆ ಮಕ್ಕಳ ಆರೋಗ್ಯ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಮಕ್ಕಳನ್ನೆಲ್ಲೂ ಟ್ರಾವೆಲಿಂಗ್ಗೆ ಕಳಿಸ್ಬಾರ್ದು, ಯಾಕೆಂದರೆ ಕುಜ ಅಲ್ಲಿದ್ದಾನೆ, ಶಸ್ತ್ರಾಘಾತ ಭಯ, ವಾಹನ ಸೌಖ್ಯ ಇಲ್ಲ, ಈ ರೀತಿಯಾದ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳು ಬರುತ್ತೆ. ಅಂದರೆ ಮಕ್ಕಳಿಗೆ ಅಷ್ಟೊಂದು ಚೆನ್ನಾಗಿಲ್ಲ. ಇನ್ನು ಶನಿ ತನ್ನ ಏಳನೇ ದೃಷ್ಟಿಯಿಂದ ನಿಮ್ಮ ಭಾಗ್ಯಸ್ಥಾನವನ್ನು ನೋಡ್ತಾನೆ. ಭಾಗ್ಯಸ್ಥಾನ ಶನಿ ದೃಷ್ಟಿಗೆ ಒಳಗಾಗ್ತಾ ಇರೋದ್ರಿಂದ ನಿಧಾನ ಆಗುತ್ತೆ ನಿಮಗೆ ಭಾಗ್ಯೋದಯ ಆಗೋದು. ಅಂದರೆ ಅಷ್ಟೊಂದು ಐಶ್ವರ್ಯ ಅಂತಸ್ತುಗಳು ಬರೋದಿಲ್ಲ, ಎಲ್ಲ ನಿಧಾನ ನಿಧಾನ ಆಗೋಗುತ್ತೆ. ಇನ್ನು ಶನಿ ತನ್ನ ಹತ್ತನೇ ದೃಷ್ಟಿಯಿಂದ ಎರಡು ಹನ್ನೊಂದು ಹತ್ತು ನಿಮ್ಮ ವ್ಯಯಸ್ಥಾನವನ್ನು ನೋಡ್ತಾ ಇದ್ದಾನೆ. ವ್ಯಯಸ್ಥಾನ ಶನಿಗೆ ಉಚ್ಚ ಸ್ಥಾನ ಆಗಿರೋದ್ರಿಂದ ನೀವು ಫಾರಿನ್ ಟ್ರಾವೆಲನ್ನು ಮಾಡ್ಬೋದು. ಅಂದರೆ ಕಷ್ಟ ಬಿದ್ದು ಕೆಲಸ ಮಾಡೋದು ನೀವು ಫಾರಿನ್ ಟ್ರಾವೆಲ್ಗೆ ಹೋಗ್ಬೋದು. ಮತ್ತು ನಿಮಗೆ ಫಾರಿನ್ ಜನಗಳಿಂದ ಅಭಿವೃದ್ಧಿ ಇರುತ್ತೆ. ಇನ್ನು ಶಯನ ಸುಖ ಅಷ್ಟೊಂದು ಇರೋದಿಲ್ಲ, ಯಾಕೆಂದರೆ ತುಂಬ ಶ್ರಮ ಪಡಿಸ್ತಾನೆ ಶನಿ ಆ ಮನೆಯನ್ನು ನೋಡೋದ್ರಿಂದ. ಇನ್ನು ಕೇತು ಲಗ್ನದಲ್ಲೇ ಇರೋದ್ರಿಂದ ನಿಮಗೆ ಎಲ್ಲ ವಿಧವಾದ ರೋಗಗಳು ಸಹ ಬರ್ಬೋದು, ಇಲ್ಲ ಎಲ್ಲ ವಿಧವಾದ ಕಾಯಿಲೆಗಳು ಸಹ ನಿಮಗೆ ಅಟ್ಯಾಕ್ ಆಗ್ಬೋದು. ಇನ್ನು ನಿಮಗೆ ಮೆಂಟಲ್ ಸ್ಟ್ರೆಸ್ಸು, ಡಿಪ್ರೆಷನ್ನು ಈ ಥರ ಒಂದು ಫಲಗಳನ್ನು ಕೇತು ಕೊಡ್ತಾನೆ ನಿಮ್ಮ ಮನೆಯಲ್ಲಿ ಇರೋದ್ರಿಂದ. ಇನ್ನು ರಾಹು ಏಳನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಮ ಸಂಗಾತಿಯ ವಿಚಾರದಲ್ಲಿ ಹುಷಾರಾಗಿರಬೇಕು, ತುಂಬಾ ಹುಷಾರಾಗಿರಬೇಕು. ರಾಹು ಏಳನೇ ಮನೆಯಲ್ಲಿ ಅಷ್ಟೊಂದು ಒಳ್ಳೆಯವನಲ್ಲ. ಮತ್ತು ಇದು ವೃಶ್ಚಿಕ ರಾಶಿಯವ್ರಿಗೆ ಈಗಾಗಲೇ ಮದುವೆ ಆಗಿದ್ದರೆ ಡೈವರ್ಸ್ ಅಂತಕ್ಕೂ ಸಹ ಹೋಗ್ಬೋದು. ಆದರೆ ಶನಿ ಮೂರನೇ ಮನೆಯಲ್ಲಿ ಇರೋದ್ರಿಂದ ಅಷ್ಟೊಂದು ಅಡ್ಡ ಪರಿಣಾಮಗಳನ್ನು ಆಗೋದಕ್ಕೆ ಬಿಡೋದಿಲ್ಲ, ಎಲ್ಲ ನಿಧಾನ ಆಗುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೊಂದು ಫಿಫ್ಟಿ ಫಿಫ್ಟಿ ಇವ್ರಿಗೂ ಸಹ. ಸೊ ಅಡ್ಡ ಪರಿಣಾಮಗಳಿಂದ ಹೊರಬರಬೇಕು ಅಂದರೆ ನೀವು ಸುಬ್ರಹ್ಮಣ್ಯ ಆರಾಧನೆಯನ್ನು ಮಾಡಬೇಕು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.